Friends, ಇವತ್ತಿನ ವೀಡಿಯೋಲಿ ಕೆಲವೊಂದು ಕ್ಲಾರಿಟಿ ಕೊಡ್ತಾ ಇದ್ದೀನಿ. ನಂಬರ್ ಒನ್, ಸುಮಾರು ಜನ ಫೋನ್ ಮಾಡ್ತಾ ಇದ್ದಾರೆ, ಅವ್ರು ಫೋನ್ ಪಿಕ್ ಮಾಡ್ತಿಲ್ಲ, ರೆಸ್ಪಾಂಡ್ ಮಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಅಂಥವ್ರಿಗೆ ದಯವಿಟ್ಟು ನನಗೊಂದು ಕಮೆಂಟ್ಸ್ ಹಾಕಿ. ನಾನು ಮಧ್ಯಾಹ್ನದ ಮೇಲೆ ಅವ್ರ ಅಂಗಡಿಗೆ ಹೋಗಿ ನಿಮಗೆ ಪರ್ಸ್ನಲಾಗಿ ನಿಮ್ಮ ಫೋನ್ ಪಿಕ್ ಮಾಡಿ ನಿಮಗೆ ಆರ್ಡರ್ಸ್ನ ಸೆಂಡ್ ಮಾಡೋಂಗೆ ನಾನು ನೋಡ್ಕೊಳ್ತೀನಿ. ನಂಬರ್ ಒನ್. ನಂಬರ್ ಟು ಬಂದುಬಿಟ್ಟು ಇವಾಗ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇರೋರಿಗೆ ಫ್ರೆಂಡ್ಸ್, ನಾನು ವೀಡಿಯೋಸ್ ಯಾಕೆ ಹಾಕ್ತಾ ಇದ್ದೀನಿ ಅಂದರೆ ಡಿಫ್ರೆಂಟ್ ಡಿಫ್ರೆಂಟು ಅಂದರೆ ಸ್ಕಿನ್ಗೆ ಮಾಯ್ಶ್ಚರೈಸರ್ ಬೇಕು ನಂಬರ್ ಒನ್, ವಿತೌಟ್ ಕೆಮಿಕಲ್ಸ್, ಓಕೆನಾ? ನಮ್ಮ ಮನೇಲಿರೋ ಪದಾರ್ಥಗಳಲ್ಲೇ ಮಾಡೋದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸಿಂದ. ಸೊ ನಾನೇನು ಹೇಳ್ತಿದ್ದೀನಿ ಅಂದರೆ ನಿಮಗೆ ಫುಲ್ ಫುಲ್ ಫೇಸ್ ಪಿಗ್ಮೆಂಟೇಷನ್ ಇದೆ ಅಂತ ಹೇಳ್ತಿದ್ರೆ ಏನು ಯೋಚನೆ ಮಾಡಬೇಡಿ. ಮುಲತಿ, ಮುಲ್ತಾನಿ ಮಿಟ್ಟಿ ಅಲ್ಲ, ಮುಲತಿ ಪೌಡರ್ ನಾನು ತೋರಿಸಿದ್ದೀನಿ. ಮುಲತಿ ಪೌಡ್ರಿಗೆ ಮಂಜಿಷ್ಟಾನೂ ಅಲ್ಲ, ಮುಲತಿ ಪೌಡರ್. ಅದಕ್ಕೆ ಹಸಿ ಹಾಲು, ಹಸುವಿನ ಹಾಲು ಸಿಕ್ಕಿದ್ರೆ ಅದಕ್ಕಿಂತ ಬೆಸ್ಟ್ ಇನ್ನೊಂದಿಲ್ಲ. ಹಸಿ ಹಾಲ್ಗಿನ ಹಸುವಿನ ಹಾಲು. ಇಲ್ಲ ಹೇಮಾ, ನಮಗೆ ಹಸುವಿನ ಹಾಲು ಸಿಗ್ತಿಲ್ಲ ಅನ್ನೋರು ಹಸಿ ಹಾಲಿಗೆ ಹೋಗಿ. ನಂಬರ್ ಒನ್, ಹಸಿ ಹಾಲಲ್ಲಿ ನೀವು ಮುಖನ ವೈಪ್ ಮಾಡಿ ನೋಡಿ, ಕಾಯಿಸಿ ಆರಿಸಿರೋ ತಣ್ಣಗಿರೋ ಹಾಲಲ್ಲಿ ಮುಖ ವೈಪ್ ಮಾಡಿ ನೋಡಿ, ನಿಮ್ಗೆ ಅದರಲ್ಲೇ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ. ನಾನು ಯಾಕೆ ಸ್ಟ್ರೆಸ್ ಮಾಡಿ ಹಸಿ ಹಾಲು ಅಂತ ಹೇಳ್ತಾ ಇದ್ದೀನಿ, ಇವೆರಡು ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಯಾರ್ಯಾರು ಪ್ರಾಡಕ್ಟ್ಸ್ ಬೇಕು ನನಗೆ ಹಾಕಿ ಹೇಮಾ, ಅವ್ರು ರೆಸ್ಪಾಂಡ್ ಮಾಡ್ತಿಲ್ಲ ಅಂದರೆ ಫ್ರೆಂಡ್ಸ್ ಇನ್ನೊಂದು ವಿಷಯ ಹೇಳ್ತೀನಿ, ನನಗೆ ಇನ್ನೊಂದು ವಾರ ಹತ್ತು ದಿನ ಟೈಮ್ ಕೊಡಿ. ಹ್ಞೂ ನನಗೆ ಸ್ವಲ್ಪ ನಾನು ಹೇಳಿದ್ನಲ್ಲ ನಾನು ವರ್ಕಿಂಗ್ ಮಾಡ್ತಿದ್ದೀನಿ ಅಂತ, ಆಮೇಲೆ ಸ್ವಲ್ಪ ಲೀವಲ್ಲಿದ್ದೀನಿ. ಆ ಟೈಮಲ್ಲಿ ನಿಮಗೆಲ್ಲ ಪ್ರಾಡಕ್ಟ್ಸು, ಹೋಮ್ ಮೇಡ್ ಕ್ರೀಮ್ಸ್ ಯಾರ್ಯಾರಿಗೆ ಬೇಕು ಪ್ರತಿಯೊಂದು, ಯಾಕಂದರೆ ಇವಾಗ ನಾನು ನನ್ನ ನಂಬರ್ ಕೊಟ್ಬಿಟ್ರೆ ನೀವು ನನಗೆ ಕಾಲ್ ಮಾಡೋಕ್ಕೆ ಶುರು ಮಾಡ್ತೀರಾ ಅಲ್ವಾ? ಡೆಫಿನೆಟಾಗಿ ನನಗೆ ರೆಸ್ಪಾಂಡ್ ಮಾಡೋಕ್ಕೆ ಅಷ್ಟು ಟೈಮ್ ಇಲ್ಲ. ಇನ್ನೊಂದು ಹತ್ತು ದಿನ ವರ್ಕಿಂಗ್ ಇದ್ದೀನಿ, ಆಮೇಲೆ ನಮಗೆ ಲೀವ್ ಇದೆ, ಓಕೆನಾ? ಆ ಟೈಮಲ್ಲಿ ನಿಮ್ಗೆ ಯಾವ್ಯಾವ್ದು ಹೋಮ್ ಮೇಡ್ ಕ್ರೀಮ್ ನಾನು ಯಾವ್ದ್ಯಾವ್ದು ಮಾಡಿದ್ದೀನಿ, ನಿಮ್ಗೆ ಯಾವ್ದ್ಯಾವ್ದು ಮಾಡ್ಕೊಳ್ಳೋಕ್ಕಾಗಲ್ಲ, ಅವೆಲ್ಲ ನನಗೆ ಹಾಕಿ ಕಮೆಂಟ್ ಸೆಕ್ಷನ್. ನಾನು ಡೆಫಿನೆಟಾಗಿ ನಿಮ್ಮ ಆರ್ಡರ್ಸ್ ತೊಗೊಂಡು ಮಾಡಿಕೊಡ್ತೀನಿ, ಓಕೆನಾ? ನೆಕ್ಸ್ಟು ಮುಲತಿ ಪೌಡರ್ ಮತ್ತೆ ಹೇಳ್ತಾ ಇದ್ದೀನಿ, ಇದು ರಾಮಬಾಣ, ನಾನು ಓಪನ್ ಚಾಲೆಂಜಾಗಿ ಹೇಳ್ತಾ ಇದ್ದೀನಿ. ಮುಲತಿ ಪೌಡರ್ ಮತ್ತು ಹಸಿ ಹಾಲು ಹಾಕಿ ವಾರಕ್ಕೆ ಮೂರು ದಿನ ಹಾಕಿ ನೋಡಿ, ನಿಮಗೆ ಒಂದು ವಾರದಲ್ಲೇ ಚೇಂಜ್ ಗೊತ್ತಾಗಲಿಲ್ಲ ಅಂದರೆ ನಾನು ಹೇಳ್ತೀನಿ ಆಮೇಲೆ ನಿಮಗೆ. ಯಾಕೆಂದರೆ ನನ್ನ ಸ್ಕಿನ್ನಲ್ಲಿ ಈ ಮುಲತಿ ಪೌಡ್ರ್ ಏನು ಗೊತ್ತಾ, ಪಿಗ್ಮೆಂಟೇಷನ್ ಅಂದರೆ ಸ್ಕಿನ್ ವೈಟ್ನಿಂಗ್ ಕೆಲಸ ಮಾಡುತ್ತೆ, ಆಯಿತಾ? ಈ ಪಾಯಿಂಟ್ ನಾನು ಕ್ಲಿಯರ್ ಮಾಡಿದ್ದೀನಿ. ಮತ್ತು ಇವಾಗ ನಾವು ತುಂಬ ಕಪ್ಪಗಿದ್ದೀವಿ ಹೇಮಾ, ನಮಗೆ ಏನು ಹಾಕಿದ್ರೂ ಬೆಳ್ಳಕ್ಕಾಗ್ತಿಲ್ಲ. ಮೊನ್ನೆ ಒಬ್ಬರು ಮೇಡಮ್ ನನಗೆ ಕಮೆಂಟ್ ಮಾಡಿದರು, ನಾನು ಮರ್ತೋದೆ ಅವ್ರ ಹೆಸರು. ಮೇಡಮ್ ನಾನು ಎಷ್ಟೆಷ್ಟೋ ಚಾನಲ್ನ ನೋಡಿದ್ದೀನಿ ಆಯಿತಾ, ನೀವಾದರೂ ನನಗೆ ಹೇಳ್ತೀರಾ ಅಂತ ಅಂದರು. ಮೇಡಮ್ ನೀವು ನನ್ನ ಚಾನಲ್ಗೆ ಬಂದಿದ್ದರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ನನ್ನ ವೀಡಿಯೋಸಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಕೊಟ್ಟಿರೋ ರಿವ್ಯೂಸ್ ಇದೆ, ದಯವಿಟ್ಟು ನೋಡಿ ರಿವ್ಯೂಸ್ನ. ನಾನು ಅದನ್ನು ಓಪನ್ ಚಾಲೆಂಜ್ ಮಾಡಿ ಹಾಕಿದ್ದೀನಿ ಸ್ಕ್ರೋಲಿಂಗಲ್ಲಿ. ನನ್ನ ಪ್ರಾಡಕ್ಟ್ಸ್ನ ತಗೊಂಡು, ನಂದು ಅಲ್ಲ, ನಾನು ಯಾವ ಕಮಿಷನು ತೊಗೊಂಡಿಲ್ಲ ಅಂಗಡಿಯಿಂದ, ನನಗೆ ಟೈಮ್ ಇಲ್ಲ ಅಂತ ನಾನು ಅವ್ರಿಗೆ ಹೇಳ್ತಾ ಇರೋದು ನಿಮ್ಗೆ ಕಳಿಸಿ ಅಂತ. ನಂಗೆ ಟೈಮ್ ಇದ್ದಿದ್ರೆ ನಾನೇ ಕಳಿಸ್ತಿದ್ದೆ. ಒಂದು ಹತ್ತು ದಿನ ನನ್ನ ಕಾಲಾವಕಾಶ ಕೊಡಿ ಅಂತ ಕೇಳ್ಕೊಳ್ತಿದ್ದೆ ನಿಮ್ಮನ್ನ, ಓಕೆನಾ? ನೆಕ್ಸ್ಟು, ಹಾಂ, ಅವ್ರು ನನಗೆ ಕೇಳಿದ್ರು, ಮೇಡಮ್ ನಾನು ಎಲ್ಲೆಲ್ಲೋ ಚಾನಲ್ ನೋಡಿಬಿಟ್ಟೆ, ನನಗೇನು ಯೂಸ್ ಆಗಿಲ್ಲ. ಮೇಡಮ್ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇವತ್ತೊಂದು ವೀಡಿಯೋ ತಂದಿದ್ದೀನಿ ಕಪ್ಪುಗಿರೋರು ಬೆಳ್ಳಕ್ಕೆ ಆಗೋಕ್ಕೆ. ಬಟ್ ನೋಡಿ, ಕತ್ತು ಮಾತ್ರ ಕಪ್ಪುಗಿದ್ದು ಮುಖ ಬೆಳ್ಳಗಿದ್ರೆ ಪ್ರಯೋಜನ ಇಲ್ಲ. ನಾ ಹೇಳೋದು ಫುಲ್ ಹಾಕ್ಕೊಳ್ಬೇಕು, ಓಕೆನಾ? ಈ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಆಮೇಲೆ ಅದರಲ್ಲಿ ನಾನು ಹೇಳಿದ್ದೀನಿ.
ಆಮೇಲೆ ಮುಲತಿ ಬೇರೆ, ಮಂಜಿಷ್ಟ ಬೇರೆ, ಓಕೆನಾ? ಇದು ಇದೆಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕು. ಮುಲತಿ ಬೇರೆ, ಮಂಜಿಷ್ಟ ಬೇರೆ, ಕನ್ಫ್ಯೂ ಮುಲ್ತಾನಿ ಮಿಟ್ಟಿ ಬೇರೆ, ಕನ್ಫ್ಯೂಸ್ ಆಗಬೇಡಿ. ಫುಲ್ ಪಿಗ್ಮೆಂಟೇಷನ್ ಇರೋ ಮುಲತಿ ಪ್ಲಸ್ ರಾ ಮಿಲ್ಕ್, ಹಸಿ ಹಾಲು, ಓಕೆನಾ? ಇದನ್ನು ಕ್ಲಿಯರ್ ಮಾಡಿದ್ದೀನಿ. ಆಮೇಲೆ ನಿಮ್ಗೆ ಇನ್ನೇನಾದ್ರು ಕ್ಯೂರಿಯಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇವತ್ತಿನ ವೀಡಿಯೋ ಅಂತೂ ಏನು ಅಂದರೆ ತುಂಬ ಡಾರ್ಕ್ ಕಾಂಪ್ಲೆಕ್ಷನ್ ಇದ್ದೀವಿ ಅಂಥವ್ರಿಗೆ ಫೇರ್ ಆಗೋಕ್ಕೆ ಇವತ್ತೊಂದು ಅದ್ಭುತ ವೀಡಿಯೋ ತಂದಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನಾನು ಬೀಟ್ರೂಟ್ ತೊಗೊಂಡಿದ್ದೀನಿ, ಬೀಟ್ರೂಟ್ನ ತುರ್ಕೊಂಡಿದ್ದೀನಿ, ಓಕೆನಾ? ಈಗ ತುರ್ತಿರೋದು ರಸ ಹಿಂಡ್ಕೊಳ್ಳೋಣ. ನೋಡಿ, ಎಷ್ಟು ಬೇಕೋ ಅಷ್ಟು, ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಸ್ಟೋರ್ ಮಾಡ್ಕೊಳ್ಬೋದು. ಇದಕ್ಕೆ ನಮ್ಮ ರೆಡ್ ಸ್ಯಾಂಡಲ್ವುಡ್ ಪೌಡ್ರ್ ಹಾಕ್ತಾಯಿದ್ದೀನಿ. ನಮ್ಮ ಆಯುರ್ವೇದ ಆಯುರ್ವೇದ ಅಥವಾ ಎಲಿಮೆಂಟ್ಸು ಯಾವುದಿದ್ರೂ ತೊಂದರೆ ಇಲ್ಲ ಫ್ರೆಂಡ್ಸ್, ಯಾವುದಾದ್ರೂ ಹಾಕ್ಕೊಳ್ಬೋದು ನೀವು. ವೆರಿ ಗುಡ್ ಪಿಗ್ಮೆಂಟೇಷನ್ಗೆ, ಬ್ಲೆಮಿಷಸ್ಗೆ ಎಲ್ಲ ಎಷ್ಟು ಬೇಕೋ ಅದು. ನಿಮಗೆ ಈ ಶಾಪಲ್ಲಿ ಎಲಿಮೆಂಟ್ಸ್ ಸಿಗ್ತಿಲ್ಲ ಅಂದರೆ ನೀವು ಆನ್ಲೈನಲ್ಲೂ ಸರ್ಚ್ ಮಾಡ್ಬೋದು, ಓಕೆನಾ? ಚೆನ್ನಾಗಿ ಕಲಿಸ್ಕೊಳ್ತೀನಿ. ಇದು ತಿಕ್ಕ ಪೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್, ಇದು ಎರಡೇ ಪದಾರ್ಥಗಳು ನಮಗೆ ಬೇಕಾಗಿರೋದು. ಬನ್ನಿ ಇದಕ್ಕೆ ಫೇಸ್ಗೆ ಅಪ್ಲೈ ಮಾಡಿ ಇಮ್ಮಿಡಿಯೇಟ್ ರಿಸಲ್ಟ್ ತೋರಿಸ್ತೀನಿ. ಫ್ರೆಂಡ್ಸ್, ಈಗ ತೊಗೊಂಡಿದ್ದೀನಿ ಆ ಪೇಸ್ಟ್ನ. ನೋಡಿ ಆ ಪೇಸ್ಟ್ ಹೆಂಗಿದೆ ಅಂತ. ಜಸ್ಟ್ ಇದನ್ನು ಅಪ್ಲೈ ಮಾಡಬೇಕು. ನಿಮ್ಗೆ ಇನ್ಸ್ಟೆಂಟ್ ಗ್ಲೋ, ಬ್ಲಿಮಿಷಸ್ಸು, ಲೈಟ್ ಪಿಗ್ಮೆಂಟೇಷನು ನೋಡಿ, ಅದಕ್ಕೆಲ್ಲ ರಾಮಬಾಣ. ಫುಲ್ ಫೇಸ್ ಅಪ್ಲೈ ಮಾಡ್ಬೋದು. ಇದರಲ್ಲಿ ಎರಡೇ ಎರಡು ಪದಾರ್ಥಗಳು, ಒಂದು ನಮ್ಮ ಎಲಿಮೆಂಟ್ಸ್ ಅಥವಾ ಆಯುರ್ವೇದ ಅವರ ರೆಡ್ ಸ್ಯಾಂಡಲ್ವುಡ್ ಪೌಡರ್ ಮತ್ತು ನಮ್ಮ ಬೀಟ್ರೂಟ್ ರಸ. ನೋಡಿ, ಇಷ್ಟೇ ಇಷ್ಟೇ ಬೇಕಾಗಿರೋದು. ಇದು ಒಂದು ಐದು ನಿಮಿಷ ಡ್ರೈ ಆಗಲಿ, ಓಕೆನಾ? ಇದು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಒಂದು ತಿಂಗಳಾದರೂ ಇದಕ್ಕೇನೂ ಆಗಲ್ಲ, ಓಕೆನಾ? ಇದು ಒಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಆಗಲಿ, ಆಮೇಲೆ ನಾನು ಅದನ್ನು ವೈಪ್ ಮಾಡಿ ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಫೈವ್ ಟು ಏಯ್ಟ್ ಮಿನಿಟ್ಸ್ ಆಯಿತು. ಇದನ್ನು ನೋಡಿ ವೈಪ್ ಮಾಡಿದ್ದೀನಿ, ಇಮ್ಮಿಡಿಯೇಟಾಗಿ ಗ್ಲೋ ಸಿಗುತ್ತೆ ನಿಮಗೆ. ವೆಯ್ಟ್ ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ. ನೋಡಿ, ಒಂದು ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ.
ನೋಡಿ ಯಾವ ರೀತಿ ಇದೆ ಅಂತ. ಇಮ್ಮಿಡಿಯೇಟ್ ಗ್ಲೋ. ಇದು ನೀವು ಡೈಲಿ ಮಾಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ, ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಇದರಿಂದನೂ ನಿಮ್ಮ ಸ್ಕಿನ್ನು ಬೆಟರ್ ಆಗುತ್ತೆ, ಬೆಸ್ಟ್ ಆಗುತ್ತೆ. ಎಸ್ಪೆಷಲಿ ಪಿಗ್ಮೆಂಟೇಷನು, ಬ್ಲಿಮಿಷಸ್ಸು ಮತ್ತು ಪಿಂಪಲ್ ಮಾರ್ಕ್ಸ್ ಇರೋರಿಗೆ, ಸ್ಕಾರ್ಸು ಮಾರ್ಕ್ಸ್ ಎಲ್ಲ ಇರುತ್ತೆ ನೋಡಿ, ಅಂಥವ್ರಿಗೆ ಹೇಳಿ ಮಾಡಿಸಿರೋಂಥ ಒಂದು ಪ್ಯಾಕ್. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋ ಲಿಪ್ ಬಾಮ್ದು ಡೆಫಿನೆಟಾಗಿ ಬರುತ್ತೆ ಅಂತ ಹೇಳ್ತಾ ಹೋಗ್ಬಿಲ್ಲ. ಇನ್ನೇನಾದ್ರು ನಿಮ್ಮ ಕ್ಯೂರೀಸ್ ಇದೆ ಅಂಗಡಿ ರಿಗಾರ್ಡಿಂಗ್, ಕೆಲವರೆಲ್ಲ ಹೇಳ್ತಾರೆ ನಾವು ಆರ್ಡ್ರ್ ಮಾಡಿದ್ವಿ, ನಮಗೆ ಅವ್ರು ಪಿಕಪ್ ಮಾಡ್ತಾಯಿಲ್ಲ ಫೋನು, ಮತ್ತು ನಮ್ಗೆ ಆರ್ಡರ್ಸ್ ಪ್ಲೇಸ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಅಂಥವ್ರು ಏನಾರು ಇದ್ದರೆ ನನಗೆ ಕಮೆಂಟ್ಸಲ್ಲಿ ಹಾಕಿ, ನಾನು ಅರೇಂಜ್ ಮಾಡ್ಕೊಡ್ತೀನಿ ಅವ್ರಿಗೆ, ಓಕೆನಾ? ಪ್ರಾಡಕ್ಟ್ಸ್ ಯಾವ್ದ್ಯಾವುದು ಅಂತ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.